ಇಂದು ಬಿಹಾರ ವಿಧಾನಸಭಾ ಚುನಾವಣೆ 2025ರ ಫಲಿತಾಂಶ ಹೊರಬೀಳುತ್ತೆ. NDA ಅಥವಾ ಮಹಾಮೈತ್ರಿಕೂಟ ಇಬ್ಬರಲ್ಲಿ ಯಾರು ಬಿಹಾರದಲ್ಲಿ ಸರ್ಕಾರ ರಚನೆ ಮಾಡ್ತಾರೆ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಚುನಾವಣಾ ಆಯೋಗದ ಪ್ರಕಾರ 2025ರ ಬಿಹಾರ ವಿಧಾನಸಭಾ ಚುನಾವಣೆಯ ಮತಗಳ ಎಣಿಕೆ ಇವತ್ತು ಅಂದ್ರೆ ಶುಕ್ರವಾರ ನವೆಂಬರ್ 14ರಂದು ಬೆಳಗ್ಗೆ 8 ಗಂಟೆಯಿಂದಾನೇ ಶುರುವಾಗಿದೆ. ಬಿಹಾರದ ಚುನಾವಣೆ ಎರಡು ಹಂತದಲ್ಲಿ ನಡೆದಿತ್ತು. ಮೊದಲ ಹಂತದ ಮತದಾನ ನವೆಂಬರ್ 6ಕ್ಕೆ ಹಾಗೆ ಇನ್ನೊಂದು ನವೆಂಬರ್ 11ಕ್ಕೆ ನಡೆದಿತ್ತು. ಈ ಚುನಾವಣೆಯಲ್ಲಿ ದಾಖಲೆಯ 67.13% ಮತದಾನ ಆಗಿದೆ. 1951ರ ನಂತರದ ಅತ್ಯಧಿಕ ಮತದಾನ ಇದಾಗಿತ್ತು. ಬಿಹಾರದಲ್ಲಿ ಒಟ್ಟು 243 ವಿಧಾನಸಭಾ ಸ್ಥಾನಗಳಿವೆ. 243 ಸ್ಥಾನಗಳ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತಕ್ಕೆ 122 ಸ್ಥಾನಗಳು ಬೇಕು. ಎಣಿಕೆ ಶುರುವಾಗ್ತಾ ಇದ್ದ ಹಾಗೆ ಆರಂಭಿಕ ಟ್ರೆಂಡ್ ಹೊರಹೊಮ್ಮೋದಕ್ಕೆ ಶುರುವಾಗಿದೆ. ಈ ನಡುವೆ NDA ಹಾಗೆ ಮಹಾಮೈತ್ರಿಕೂಟದ ಹೊರತಾಗಿ ಎಲ್ಲರ ಕಣ್ಣು ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಮೇಲೂ ಕೂಡ ನೆಟ್ಟಿದೆ. ಇಷ್ಟಾದ್ರೂ ಹೆಚ್ಚಿನ ಎಕ್ಸಿಟ್ ಪೋಲ್ಸ್ NDA ಗೆಲುವಿನ ಮುನ್ಸೂಚನೆಯನ್ನ ಕೊಟ್ಟಿದೆ. ಸದ್ಯ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶದ ಟ್ರೆಂಡ್ನಲ್ಲಿ NDA 150 ಸ್ಥಾನಗಳ ಗಡಿ ದಾಟಿದೆ. NDA ಪ್ರಸ್ತುತ 152 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಆದರೆ ಮಹಾಘಟಬಂಧನ್ 77 ಸ್ಥಾನಗಳಲ್ಲೇ ಆಮೆ ನಡಿಗೆ ಮಾಡ್ತಾ ಇದೆ. ಇನ್ನು ಪ್ರಶಾಂತ್ ಕಿಶೋರ್ ಅವರ ಜನ್ಸುರಾಜ್ ಪಕ್ಷ ಪ್ರಸ್ತುತ 3 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಾಗೆ NDA 139 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸ್ತಾ ಇರೋದ್ರಿಂದ ಮ್ಯಾಜಿಕ್ ನಂಬರ್ ಅನ್ನ ಈಗಾಗಲೇ NDA ದಾಟಿರೋದ್ರಿಂದ ಆಲ್ಮೋಸ್ಟ್ ಬಿಹಾರದಲ್ಲಿ ಸರ್ಕಾರ ರಚನೆ ಮಾಡೋದು NDA ಅಂತಾನೆ ಹೇಳಲಾಗ್ತಾ ಇದೆ. ಈಗಾಗಲೇ JDU ಕೂಡ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ, ಎಕ್ಸ್ ನಲ್ಲಿ ಪೋಸ್ಟ್ ಕೂಡ ಹಾಕಿದೆ. ಆಜ್ ಬಕ್ವಾಸ್ ನಹಿ ವಿಕಾಸ್ ಜೀತೇಗಾ, ಬಿಹಾರ್ ಜೀತೇಗಾ ಅಂತ ಪೋಸ್ಟ್ ಹಾಕಿದೆ. ಅಂದ್ರೆ ಈ ಸಲ ಗೆಲ್ಲೋದು ಬಕ್ವಾಸ್ ಅಲ್ಲ, ವಿಕಾಸ, ಹಾಗೆ ಇದರಿಂದ ಬಿಹಾರ ಗೆಲ್ಲುತ್ತೆ ಅಂತ ಪೋಸ್ಟ್ ಹಾಕಿದೆ. ಪ್ರತಿಪಕ್ಷಗಳ ಬಕ್ವಾಸ್ ಇಲ್ಲಿ ಸೋತಿದೆ ಅಂತಾನು ಪೋಸ್ಟ್ ಹಾಕಿದೆ. ಆರಂಭಿಕ ಮುನ್ನಡೆಯಲ್ಲಿ ಮ್ಯಾಜಿಕ್ ನಂಬರ್ ದಾಟಿರೋದ್ರಿಂದ ಆಲ್ಮೋಸ್ಟ್ ಮತ್ತೆ Nitish Kumar ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ.